ಎಲ್ರಿಗೂ ನಮಸ್ತೆ, welcome back to my YouTube channel. ಇವತ್ತಿನ ಒಂದು ಟಾಪಿಕ್ ಏನಂತ ಹೇಳಿದ್ರೆ, ವಿಶೇಷವಾಗಿ ಸ್ತ್ರೀಯರು ಗಂಡ ಬಿಟ್ಟ ತಟ್ಟೆಯಲ್ಲಿ ಊಟ ಮಾಡುವ ಹಾಗೆಯೇ ರಾತ್ರಿ ಉಳಿದ ಅನ್ನವನ್ನು ಯಾರೆಲ್ಲ ಸ್ತ್ರೀಯರು ಊಟ ಮಾಡ್ತಾರೋ ತಪ್ಪದೆ ಅವರು ಈ ವಿಡಿಯೋನ ನೋಡಿ ಅಂತಾನೆ ಹೇಳ್ತೀನಿ. ಯಾಕೆಂದ್ರೆ ಸ್ತ್ರೀಯರು ತಪ್ಪದೆ ಈ ನಾಲ್ಕು ವಿಷಯ ತಿಳಿಯಲೇಬೇಕು. ಈ ತಪ್ಪುಗಳನ್ನು ಮಾಡುತ್ತಾ ತಮಗೆ ಅರಿವಿಲ್ಲದೆ ತಮ್ಮ ಕುಟುಂಬದಿಂದ ಹೇಗೆ ದೂರ ಹೋಗ್ತಾರೆ, ಕುಟುಂಬದ ಅನೇಕ ಸಮಸ್ಯೆಗಳಿಗೆ ಕಾರಣವಾಗ್ತಾರೆ ಎಂದು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ತಿಳಿಯೋಣ. ಗೋಕುಲದಲ್ಲಿ ಆಸೀನರಾದ ಶ್ರೀಕೃಷ್ಣ ಪರಮಾತ್ಮನನ್ನು ನಾರದ ಮುನಿಗಳು ಒಂದು ವಿಶೇಷವಾಗಿರುವಂಥ ಪ್ರಶ್ನೆಯನ್ನು ಕೇಳ್ತಾರೆ. ಪ್ರಭು, ಸ್ತ್ರೀಯರು ಊಟದ ವಿಷಯದಲ್ಲಿ ಹೇಗಿರಬೇಕು? ಆಸಕ್ತಿ ಇಲ್ಲದ ಅಡಿಗೆ ಮಾಡುವ ಸ್ತ್ರೀಯರಿಗೆ ಯಾವ ಪಾಪಗಳು ಬರುತ್ತದೆ? ಉಳಿದ ಅನ್ನ ತಿಂದ್ರೆ ಏನಾಗುತ್ತದೆ ಎಂಬ ನನ್ನ ಸಂದೇಹಕ್ಕೆ ಉತ್ತರ ಕೊಡಿ ಅಂತ ಹೇಳಿ ಶ್ರೀಕೃಷ್ಣನ ಬಳಿ ನಾರದ ಮುನಿಯರು ಕೇಳಿದಾಗ ಶ್ರೀಕೃಷ್ಣನು ಮಂದಹಾಸದಿಂದ ಹೀಗೆ ಹೇಳುತ್ತಾನೆ. ನಾವು ಮಾಡುವ ಭೋಜನದಿಂದ ಕೆಲವು ಆರೋಗ್ಯ ಅಷ್ಟೇ ಅಲ್ಲದೆ ಅದೃಷ್ಟ ಕೂಡ ಸಿಗುತ್ತದೆ. ಅಡಿಗೆ ಮನೆ ಇಲ್ಲದ ಮನೆ ಒಂದು ಮನೆ ಆಗೋದಿಲ್ಲ. ಮನುಷ್ಯ ದುಡಿಯುವುದು ಒಂದು ತುತ್ತು ಅನ್ನಕ್ಕಾಗಿ. ಆ ಅನ್ನವನ್ನು ತಯಾರು ಮಾಡುವ ಸ್ತ್ರೀಯರು ಕೆಲವು ನಿಯಮಗಳನ್ನು ಪಾಲಿಸಿಯೇ ಅಡಿಗೆಯನ್ನು ಮಾಡಬೇಕಾಗುತ್ತದೆ. ಆಗ ಮಾತ್ರ ಆ ಮನೆಯಲ್ಲಿ ಯಾವುದೇ ಕಷ್ಟ ಬರೋದಿಲ್ಲ ಅಂತೇಳಿ ಶ್ರೀಕೃಷ್ಣನು ಹೇಳ್ತಾನೆ. ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಅಡಿಗೆ ಮನೆಗೆ ಪ್ರವೇಶ ಮಾಡಿ ಮೊದಲು ಮಹಾಲಕ್ಷ್ಮಿ ಹಾಗೂ ಅನ್ನಪೂರ್ಣೇಶ್ವರಿ ದೇವಿಗೆ ನಮಸ್ಕರಿಸಿ, ಅಗ್ನಿದೇವ ಅಂದ್ರೆ ಅಡಿಗೆ ಮಾಡುವ ಒಲೆಗೆ ನಮಸ್ಕರಿಸಿ ಅಡಿಗೆ ಕೆಲಸವನ್ನು ಪ್ರೀತಿ ಆಸಕ್ತಿಯಿಂದ ಆರಂಭಿಸಬೇಕು. ಈ ವಿಧಾನದಲ್ಲಿ ಏಕೆ ಅಡಿಗೆ ಮಾಡಬೇಕು, ಇದರಿಂದ ಮಾನವರಿಗೆ ಅದೃಷ್ಟ ಹೇಗೆ ಬರುತ್ತದೆ ಎಂದು ಒಂದು ಕಥೆಯ ಮೂಲಕ ಹೇಳುತ್ತಾನೆ, ಕೇಳಿ ಎಂದು ನಾರದರಿಗೆ ಶ್ರೀಕೃಷ್ಣ ತಿಳಿಸುತ್ತಾನೆ. ಒಂದು ಊರಿನಲ್ಲಿ ರಾಜು ಎಂಬ ವ್ಯಕ್ತಿ ಇರುತ್ತಾನೆ. ಈತ ಬಹಳ ನಿಷ್ಠೆಯಿಂದ ಹಾಗೂ ಬುದ್ಧಿವಂತ ವ್ಯಕ್ತಿಯಾಗಿರುತ್ತಾನೆ. ಈತ ಮಣ್ಣಿನಿಂದ ಮಾಡಿದ ಪಾತ್ರೆಗಳು, ಮಕ್ಕಳ ಆಟಿಕೆಗಳು ವ್ಯಾಪಾರ ಮಾಡುತ್ತಾ ಇರುತ್ತಾನೆ. ಬೇರೆ ಬೇರೆ ಊರುಗಳಿಂದ ಬಂದು ರಾಜು ತನ್ನ ಕೈಯಿಂದ ತಯಾರು ಮಾಡುವ ಮಣ್ಣಿನ ಪಾತ್ರೆಗಳನ್ನು ಇಷ್ಟಪಟ್ಟು ಕೊಂಡುಕೊಳ್ಳುತ್ತಿದ್ದರು. ತನ್ನ ಕೌಶಲ್ಯ ಹಾಗೂ ಬುದ್ಧಿವಂತಿಕೆಯಿಂದ ಹೆಚ್ಚು ಹಣ ಸಂಪಾದನೆ ಮಾಡುತ್ತಿರುತ್ತಾನೆ. ತಂದೆ ತಾಯಿಯನ್ನು ಕಳೆದುಕೊಂಡ ರಾಜು ಒಂಟಿ ಜೀವನ ನಡೆಸುತ್ತಾ ಇರುತ್ತಾನೆ. ಇದನ್ನು ನೋಡಿದ ರಾಜುವಿಗೆ ಅಜ್ಜಿ ಗೀತಾ ಎಂಬ ಸ್ತ್ರೀ ಜೊತೆ ಮದುವೆ ಮಾಡಿಸುತ್ತಾರೆ. ಗೀತಾ ಸೌಂದರ್ಯವತಿಯಾಗಿದ್ದರೂ ಕೂಡ ಯಾವುದೇ ಕೆಲಸ ಮಾಡಲು ಸೋಮಾರಿತನ ಮಾಡುತ್ತಾ ಇದ್ದಳು. ಆಕೆ ಯಾವ ಕೆಲಸಕ್ಕೂ ಆಸಕ್ತಿ ತೋರುತ್ತಿರಲಿಲ್ಲ. ನಿದ್ರೆ ಮಾಡುವುದು ಆಕೆ ಅತ್ಯಂತ ಪ್ರಿಯವಾದ ಕೆಲಸ. ಆದರೆ ರಾಜುವಿಗೆ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ದೇವರ ಪೂಜೆ ಮಾಡಿ ನಿತ್ಯ ಕೆಲಸಗಳನ್ನು ಮಾಡುವ ಅಭ್ಯಾಸ ಇರುತ್ತೆ. ಗೀತಾ ಮಾತ್ರ ತಡವಾಗಿ ಎದ್ದು ಸ್ವಲ್ಪ ಕೆಲಸ ಮಾಡಿ ಮತ್ತೆ ನಿದ್ರಿಸುತ್ತಾಳೆ. ಸೋಮಾರಿತನದಿಂದ ಆಸಕ್ತಿ ಇಲ್ಲದ ಅಡಿಗೆ ಮಾಡುತ್ತಾ ಇರುತ್ತಾಳೆ. ಮನೆ ಯಾವಾಗಲೂ ಕಸದಿಂದ ತುಂಬಿರುತ್ತಿತ್ತು. ರಾಜು ಸ್ವಲ್ಪ ದಿನ ಎಲ್ಲವನ್ನು ಸಹಿಸಿಕೊಂಡು ಸುಮ್ಮನಾಗಿದ್ದ. ತಾನು ಮದುವೆ ಆಗದೆ ಒಂಟಿಯಾಗಿ ಇದ್ದ ದಿನಗಳನ್ನು ಸ್ಮರಿಸಿಕೊಂಡು ಕಣ್ಣೀರಾಗ್ತಾ ಇರ್ತಾನೆ. ಸೊ ಮೊದಲು ತನ್ನ ಕೆಲಸವನ್ನು ತಾನೇ ಮಾಡಿಕೊಂಡು ಸರಿಯಾದ ಸಮಯಕ್ಕೆ ಊಟ ತಿಂಡಿ ಮಾಡುತ್ತಾ ಇದ್ದ. ಆಗ ಗೀತಾಳಿಗೆ ಕೋಪದಿಂದ ಬುದ್ಧಿ ಹೇಳಲು ಅಡಿಗೆ ಸರಿಯಾದ ಸಮಯಕ್ಕೆ ರುಚಿಯಾಗಿ ಮಾಡಲು ಹೇಳಿದ. ಇಂದಿನಿಂದ ಆದರೂ ಬೇಗ ಎದ್ದು ಮನೆಯ ಕೆಲಸ ಶುರು ಮಾಡು, ಮಧ್ಯಾಹ್ನ ಬರುವ ಹೊತ್ತಿಗೆ ಅಡಿಗೆ ಮಾಡಿರು, ನಿನ್ನಿಂದ ದಿನ ಹಸಿವಿನಿಂದ ಕೆಲಸ ಮಾಡುವ ಪರಿಸ್ಥಿತಿ ಬಂದಿದೆ ಎಂದು ಸಿಟ್ಟಿನಿಂದ ಗದರುತ್ತಾನೆ. ಗೀತಾ ಮಾತ್ರ ತನ್ನ ತಪ್ಪನ್ನು ಸರಿ ಮಾಡಿಕೊಂಡು ಜೀವನ ನಡೆಸಲು ಆಸಕ್ತಿ ತೋರೋದಿಲ್ಲ. ರಾಜುಗೆ ಒಂದು ಕಡೆ ತಾಳ್ಮೆ ಕಡಿಮೆ ಆಗುತ್ತಿದೆ. ಸಮಯಕ್ಕೆ ಸರಿಯಾಗಿ ಊಟ ಸಿಗದೆ ತಾನು ಕೆಲಸಕ್ಕೆ ಹೋಗುವ ಸಮಯ ಕೂಡ ಬದಲಾಯಿತು. ಸಂಪಾದನೆ ಕೂಡ ಕಡಿಮೆ ಆಯಿತು. ಎಷ್ಟೋ ದಿನ ಖಾಲಿ ಹೊಟ್ಟೆಯಲ್ಲಿ ಮನೆಯಲ್ಲಿ ಇರುತ್ತಿದ್ದನು. ಹಣ ಸಂಪಾದನೆ ಇಲ್ಲದೆ ಕಷ್ಟಗಳು ಶುರುವಾದವು. ಗೀತಾ ಹಾಗೂ ರಾಜುವಿನ ನಡುವೆ ಜಗಳಗಳು ಹೆಚ್ಚಾಯಿತು. ರಾಜುವಿನ ಅಜ್ಜಿಗೆ ಈ ವಿಷಯ ಒಂದು ದಿನ ಕಿವಿಗೆ ಬಿತ್ತು. ಆಗ ಮನೆಗೆ ಬಂದು ಅಲ್ಲಿನ ಪರಿಸ್ಥಿತಿ ನೋಡಿ ದುಃಖ ಪಡುತ್ತಾಳೆ ಅಜ್ಜಿ. ಅಜ್ಜಿ ಬಂದಿದ್ದರು ಆಕೆಯನ್ನು ನೋಡಿಕೊಳ್ಳಲು ಆಗದೆ ಗಂಡ ಹೆಂಡತಿ ಮುಜುಗರದಿಂದ ಒಳಗಾಗುತ್ತಾರೆ. ರಾಜು ಇಲ್ಲದ ಸಮಯದಲ್ಲಿ ಗೀತಾ ಅಜ್ಜಿಗೆ ಹೀಗೆ ಹೇಳುತ್ತಾಳೆ, ನಾನು ರಾಜು ಜೊತೆ ಮದುವೆ ಆಗಬಾರ್ದಿತ್ತು. ಆತ ಯಾವಾಗಲೂ ನನ್ನ ಮೇಲೆ ಕೋಪ ಮಾಡಿಕೊಳ್ಳುತ್ತಾನೆ. ಇತ್ತೀಚೆಗೆ ನನ್ನ ಮೇಲೆ ಕೈ ಕೂಡ ಮಾಡುತ್ತಾನೆ. ನಾನು ಮನೆ ಬಿಟ್ಟು ಹೋಗ್ತೇನೆ ಅಂತ ಹೇಳ್ತಾಳೆ. ಸೊ ಸಮಾಧಾನದಿಂದ ಗೀತಾಳ ಮಾತುಗಳನ್ನು ಕೇಳಿದ ಅಜ್ಜಿಯು ಮರುದಿನ ಬೆಳಗ್ಗೆ ಬೇಗ ಎದ್ದು ಗೀತಾಳಿಗೆ ಎದ್ದು ಮನೆ ಕೆಲಸ ಶುರು ಮಾಡಲು ಹೇಳ್ತಾರೆ. ಅಜ್ಜಿ ಕೂಡ ಮನೆ ಕೆಲಸಕ್ಕೆ ಸಹಾಯ ಮಾಡುತ್ತಾರೆ. ಸ್ನಾನ ಮಾಡಿ ಸಿದ್ಧಳಾಗಿ ದೇವರ ಪೂಜೆ ಮಾಡು, ನಾನು ನೈವೇದ್ಯ ಮಾಡಿಕೊಡ್ತೇನೆ ಅಂತೇಳಿ ಹೇಳ್ತಾರೆ. ಆ ದಿನ ದೇವರ ಕೋಣೆ ಜೊತೆಗೆ ಮನೆ ತುಂಬ ಧೂಪ ದೀಪದ ಜೊತೆ ಮನೆ ಸುಂದರವಾಗಿ ಕಾಣುತ್ತದೆ. ಪೂಜೆ ಎಲ್ಲ ಆದ ನಂತರ ಗೀತಾಳಿಗೆ ಏನೋ ಒಂದು ರೀತಿ ಸಂತಸ ಉಂಟಾಗುತ್ತದೆ. ಆಕೆಯ ಸೋಮಾರಿತನ ಕ್ಷಣದಲ್ಲಿ ಮಾಯವಾಗುತ್ತದೆ. ಆಸಕ್ತಿಯಿಂದ ಆಕೆ ಆ ದಿನ ಅಡುಗೆ ಮಾಡ್ತಾಳೆ. ರಾಜು ಎಚ್ಚರಗೊಳ್ಳುವ ಹೊತ್ತಿಗೆ ಎಲ್ಲ ಕೆಲಸಗಳು ಆಗಿ ಅಡಿಗೆ ಕೂಡ ಸಿದ್ಧವಾಗಿರುತ್ತದೆ. ರಾಜು ಸ್ನಾನ ಮಾಡಿ ದೇವರ ಕೈ ಮುಗಿದು ಕೂತಾಗ ಗೀತಾ ಸಿದ್ಧವಾದ ಅಡುಗೆಯನ್ನು ತಟ್ಟೆಗೆ ಹಾಕಿ ಪ್ರೀತಿಯಿಂದ ತಂದು ಕೊಡುತ್ತಾಳೆ. ಇದನ್ನೆಲ್ಲ ನೋಡಿದ ರಾಜುಗೆ ಆಶ್ಚರ್ಯವಾಗಿ ಅಜ್ಜಿಯ ಕಡೆ ಒಮ್ಮೆ ನೋಡುತ್ತಾನೆ. ಅಜ್ಜಿ ನಗುತ್ತಿರುವುದನ್ನು ನೋಡಿ ರಾಜುಗೆ ಎಲ್ಲ ಅರ್ಥವಾಯಿತು. ಮನಸ್ಫೂರ್ತಿಯಾಗಿ ರಾಜು ತಿಂಡಿ ತಿಂದು ಖುಷಿಯಿಂದ ಕೆಲಸಕ್ಕೆ ಹೊರಡುತ್ತಾನೆ. ಗಂಡನ ಕಣ್ಣಲ್ಲಿದ್ದ ಆ ಖುಷಿ, ಪ್ರೀತಿ ಎಲ್ಲವನ್ನು ನೋಡಿದ ಗೀತಾಳಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ಮದುವೆ ಆದ ಎಷ್ಟೋ ದಿನಗಳ ನಂತರ ಈ ದಿನವಷ್ಟೇ ರಾಜು ಹೊಟ್ಟೆ ತುಂಬ ಊಟ ಮಾಡಿ ಖುಷಿಯಿಂದ ಕೆಲಸಕ್ಕೆ ಹೋಗಿದ್ದು. ಗೀತಾ ಮಾಡಿದ ಉತ್ತಮ ಅಡಿಗೆಯಿಂದ ರಾಜುವಿಗೆ ಪೂರ್ತಿ ದಿನ ಸಂತಸದಿಂದ ಕಳೆಯಿತು. ಆ ದಿನ ಉತ್ತಮ ಆದಾಯವನ್ನು ಗಳಿಸಿ ರಾಜು ಮನೆಗೆ ಬಂದನು. ಮರುದಿನ ತನ್ನ ತಪ್ಪನ್ನು ತಿದ್ದುಕೊಂಡ ಗೀತಾ ಬೇಗನೆ ಎದ್ದು ಸ್ನಾನ, ಪೂಜೆ, ಅಡಿಗೆನೆಲ್ಲ ಮಾಡಿ ಗಂಡನನ್ನು ಪ್ರೀತಿಯಿಂದ ಕಳಿಸಿಕೊಡಲು ಪ್ರಾರಂಭಿಸುತ್ತಾಳೆ.
ರಾಜು ಮೊದಲಿಗಿಂತ ಹೆಚ್ಚು ಖುಷಿಯಿಂದ ಹೆಂಡತಿಯ ಜೊತೆ ಸೇರಿ ಜೀವನ ನಡೆಸಲು ಶುರು ಮಾಡುತ್ತಾನೆ. ಶ್ರೀಕೃಷ್ಣ ಈ ಕಥೆಯ ಮೂಲಕ ಹೀಗೆ ಹೇಳುತ್ತಾರೆ, ನಾರದರೆ, ಆ ಮನೆಯಲ್ಲಿ ಮತ್ತೆ ಸುಖ, ನೆಮ್ಮದಿ, ಸಂಪತ್ತು ಮರಳಿ ಬಂದಿದೆ. ಬೆಳಗ್ಗೆ ಬೇಗ ಎದ್ದು ದಿನ ಆರಂಭಿಸಿದರೆ, ಭೋಜನ ತಯಾರು ಮಾಡಿ ನಗುಮುಖದಿಂದ ದಿನ ಆರಂಭಿಸಿದರೆ ಎಷ್ಟೆಲ್ಲ ಪ್ರಯೋಜನ ಆ ಮನೆಗೆ ಸಿಗುತ್ತದೆ ನೋಡಿ. ಅದಕ್ಕಾಗಿಯೇ ಅಡಿಗೆ ಮನೆಯಿಂದಲೇ ಜವಾಬ್ದಾರಿ, ಸುಖ, ಜೀವನ ಆರಂಭವಾಗುವುದು. ಒಬ್ಬ ಸ್ತ್ರೀ ತನ್ನ ಮನೆಯನ್ನು ಹೇಗೆ ನಡೆಸುತ್ತಾಳೋ ಅದು ತನ್ನ ಕುಟುಂಬದ ಅದೃಷ್ಟವನ್ನು ಕೂಡ ನಿರ್ಣಯಿಸುತ್ತದೆ. ಆಲಸ್ಯದಿಂದ ಎದ್ದು ಆಸಕ್ತಿ ಇಲ್ಲದ ಅಡಿಗೆ ಮಾಡಿದರೆ ಮನೆಗೆ ಬಡತನ ಬರುತ್ತದೆ. ಯಾವ ಮನೆ ಸದಾ ಶುಚಿಯಾಗಿರುತ್ತದೆಯೋ ಆ ಮನೆಯಲ್ಲಿ ಯಾವಾಗಲೂ ನೆಮ್ಮದಿ ಅಷ್ಟೇ ಇರುತ್ತದೆ. ಆಲಸ್ಯದಿಂದ ಮಾಡಿದ ಅಡಿಗೆಯಲ್ಲಿ ಪ್ರೇತಗಳು ಹಾಗೂ ಇತರ ಅಸುರ ಶಕ್ತಿಗಳು ಪ್ರಭಾವ ಬೀರುತ್ತವೆ. ಇದರಿಂದ ಮನೆಗೆ ದರಿದ್ರ ಬರುತ್ತದೆ, ಅದೃಷ್ಟ ಕಡಿಮೆ ಆಗುತ್ತದೆ. ರಾತ್ರಿ ಸಮಯದಲ್ಲಿ ಮಾಡಿದ ಮನೆ ಶುಚಿ ಮಾಡಿ ಮಲಗಬೇಕು. ಎಂಜಲು ಪಾತ್ರೆಗಳನ್ನು ಹಾಗೆ ಬಿಟ್ಟು ಮಲಗಬಾರ್ದು. ಆಹಾರ ಹಾಳು ಮಾಡುವ ಮನೆಗೆ ಅನ್ನಪೂರ್ಣೇಶ್ವರಿ ದೇವಿ ಅನುಗ್ರಹ ನೀಡೋದಿಲ್ಲ. ಯಾವಾಗಲೂ ಅವಶ್ಯಕತೆ ಇದ್ದಷ್ಟೇ ಆಹಾರ ತಯಾರಿಸಿ ಸ್ವೀಕರಿಸಬೇಕು. ಅನ್ನವನ್ನು ಚೆಲ್ಲಬಾರ್ದು. ಹಾಳಾದ ಪಾತ್ರೆಗಳಲ್ಲಿ ಅಡಿಗೆ ಮಾಡಬಾರ್ದು. ಮಂಚದ ಮೇಲೆ ಕುಳಿತು ಊಟ ಮಾಡಲೇಬಾರ್ದು. ಶಾಸ್ತ್ರಗಳ ಪ್ರಕಾರ ಒಂದು ಕಡೆ ಕೂರದೆ ಓಡಾಡಿಕೊಂಡು ತಿಂದರೆ ತಿಂದ ಅನ್ನ ಮೈಗೆ ಅಂಟೋದಿಲ್ಲ. ಅನ್ನವನ್ನು ಒಂದು ಕಡೆ ಕುಳಿತು ಗೌರವದಿಂದ ನಮಸ್ಕರಿಸಿ ಸೇವಿಸಬೇಕು. ರಾತ್ರಿ ಉಳಿದ ಅನ್ನವನ್ನು ಬೆಳಗ್ಗೆ ತಿಂದರೆ ದೇಹದಲ್ಲಿ ನಾನಾ ಆರೋಗ್ಯ ಸಮಸ್ಯೆಗಳು ಬರುತ್ತದೆ. ಗ್ಯಾಸ್ಟ್ರಿಕ್, ಮಲಬದ್ಧತೆ, ಜೀರ್ಣ ಸಮಸ್ಯೆಗಳು ಎದುರಾಗುತ್ತದೆ. ಆದ್ದರಿಂದ ರಾತ್ರಿ ಉಳಿದ ಅನ್ನವನ್ನು ಸ್ತ್ರೀಯರಾಗಲಿ ಯಾರೇ ಆಗಲಿ ತಿನ್ನಬಾರ್ದು. ಇದರಿಂದ ಸಂತಾನ ಸಮಸ್ಯೆಗಳು ಕೂಡ ಉಂಟಾಗುತ್ತದೆ. ಸ್ತ್ರೀಯರನ್ನು ನಿಂದಿಸುವ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸೋದಿಲ್ಲ. ಗಂಡನ ಕೋಪ ಮಾಡಿಕೊಳ್ಳದ ಹಾಗೆ ಪ್ರೀತಿಯಿಂದ ಆತನನ್ನು ನೋಡಿಕೊಳ್ಬೇಕು. ಆಗ ಮಾತ್ರ ಯಾವುದೇ ಜಗಳವಿಲ್ಲದೆ ಮನೆಯಲ್ಲಿ ಸುಖದಿಂದ ಕೂಡಿರ್ತದೆ. ಸೊ ಇವತ್ತಿನ ಒಂದು ಈ ವಿಡಿಯೋ ನೋಡಿದ್ರಲ್ವಾ, ರಾತ್ರಿ ಉಳಿದ ಅನ್ನ ತಿಂದ್ರೆ ಏನಾಗುತ್ತದೆ, ಹಾಗೇನೆ ಗಂಡ ಬಿಟ್ಟ ತಟ್ಟೆಯಲ್ಲಿ ಊಟ ಮಾಡಿದ್ರು ಕೂಡ ತುಂಬಾನೇ ಅದೃಷ್ಟ ಅಂತಾನೆ ಹೇಳ್ಬೋದು. ಮತ್ತೆ ಬಹಳ ಪ್ರೀತಿಯಿಂದ ನಾವು ಅಡುಗೆಯನ್ನ ಮಾಡಿದ್ರೆ, ಅಡುಗೆಯಲ್ಲಿ ಶ್ರದ್ಧಾ ಆಸಕ್ತಿಯನ್ನು ವಹಿಸಿದ್ರೆ ಮಾತ್ರ ಆ ಅಡುಗೆ ಬಹಳ ರುಚಿಕರವಾಗಿ ಇರುತ್ತೆ. ಹಾಗೆಯೇ ಮನೆ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಹಾಗೆಯೇ ನೆಮ್ಮದಿ, ಸುಖ, ಶಾಂತಿಯಿಂದ ಮನೆ ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ ಒಂದು ಈ ವಿಶೇಷವಾಗಿರೋ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಸೊ ಇವಾಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಾನು ಹಾಕೋ ಎಲ್ಲ ನೋಟಿಫಿಕೇಶನ್ ಕೂಡ ನಿಮ್ಮ ಚಾನಲ್ಗೆ ಬರಬೇಕಂದ್ರೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ I ಕಾರ್ಡಲ್ಲಿ ಕೂಡ ಹಾಕಿರ್ತೀನಿ, ಪ್ಲೀಸ್ ಒಂದ್ಸರಿ ಹೋಗಿ ವಿಸಿಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ವಿಶೇಷವಾಗಿರೋ ಟಾಪಿಕ್ ಒಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ, ಬಾಯ್.